Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂತಹ, ಅಂದರೆ ದಿನಾಂಕ 23-3-2025ರಂದು ನಡೆದಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಸಾಮಾನ್ಯ ಜ್ಞಾನ ವಿಷಯದ ಕೀ ಉತ್ತರಗಳನ್ನ ನೋಡೋಣ. ಓಕೆ, ಸೊ ನಾನು ಈಗ ಬಿಡಿಸುತ್ತಿರುವಂತಹ question paper code version D ಇದೆ. ಸೊ ನಿಮ್ಮ ಪ್ರಶ್ನೆ ಪತ್ರಿಕೆಯ ವರ್ಷನ್ ಎ ಆಗಿರ್ಬೋದು, ಬಿ ಆಗಿರ್ಬೋದು, ಸಿ ಆಗಿರ್ಬೋದು ಅಥವಾ ಡಿ ಆಗಿರ್ಬೋದು. ಓಕೆ, ಸೊ ಈ ಎಲ್ಲ ವರ್ಷನ್ ಕೋಡ್ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳು ಎಲ್ಲ ಸೇಮ್ ಇರ್ತವೆ, ಆದರೆ ವಿದ್ಯಾರ್ಥಿಗಳು ಕಾಪಿ ಮಾಡಬಾರ್ದು ಅಂತ ಹೇಳಿ ಸೊ ಈ ಪ್ರಶ್ನೆಗಳು ಹಿಂದು ಮುಂದಾಗಿ ಕೊಟ್ಟಿರ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್, ನನಗೆ ಬಂದಿರುವಂತಹ ಪ್ರಶ್ನೆ ಎರಡನೇ ಪ್ರಶ್ನೆಗೆ ಒಂದು ಪ್ರಶ್ನೆ ಬಂದಿದ್ದರೆ ಇನ್ನೊಬ್ಬ ವಿದ್ಯಾರ್ಥಿಗೆ ಆ ಪ್ರಶ್ನೆ ಎಂಟನೇ ಪ್ರಶ್ನೆಗೆ ಬಂದಿರ್ಬೋದು. ಓಕೆ, ಮತ್ತೊಬ್ಬನಿಗೆ 15ನೇ ಪ್ರಶ್ನೆಯಾಗಿ ಬಂದಿರ್ಬೋದು. ಓಕೆ, ಸೊ ಹಾಗಾಗಿ ನಿಮ್ಮ ಪ್ರಶ್ನೆ ಪತ್ರಿಕೆಯ ಕೋಡ್ ಯಾವುದೇ ಕೋಡ್ ಆಗಿರಲಿ, ನೀವು ಸಹ ನಾವು ಈಗ ಮಾಡುತ್ತಿರುವಂತಹ ವಿಡಿಯೋದ ಉತ್ತರಗಳನ್ನು ನಿಮ್ಮ ಉತ್ತರ ಕಂಡುಕೊಳ್ಳಲು ಉಪಯೋಗಿಸ್ಬೋದು. ಓಕೆ, ಸೊ ಹಾಗಿದ್ದರೆ ಸಾಮಾನ್ಯ ಜ್ಞಾನ ವಿಷಯದ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಅಕ್ಟೋಬರ್ 2ರಂದು ಜನಿಸಿರುವ ನಾಯಕರು ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ಗಳು ಈ ಥರ ಇದ್ದಾವೆ: Mahatma Gandhiji, Jawaharlal Nehru, Mahatma Gandhiji, Sardar Vallabhbhai Patel, option C Jawaharlal Nehru, Lal Bahadur Shastri, option D Mahatma Gandhiji, Lal Bahadur Shastri. So ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಯಲ್ಲಿರುವಂತಹ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ. ಓಕೆ, ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ನೋಡೋಣ. ಕರ್ನಾಟಕ ರಾಜ್ಯದ 31ನೇ ಜಿಲ್ಲೆ ಯಾವುದು? 31st district of Karnataka is ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಯಲ್ಲಿರುವಂತಹ ವಿಜಯನಗರ. ಓಕೆ, ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನು ನೋಡಿ. ಎಂ ಚಿನ್ನಸ್ವಾಮಿ ಕ್ರೀಡಾಂಗಣ ಇರುವ ಸ್ಥಳ ಅಂತ ಕೇಳಿದರೆ, ಸೊ ಆಪ್ಷನ್ಗಳು ಚೆನ್ನೈ, ಬೆಂಗಳೂರು, ಮುಂಬೈ, ಹೈದರಾಬಾದ್. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ಬೆಂಗಳೂರು. ನಾಲ್ಕನೇ ಪ್ರಶ್ನೆಯನ್ನು ನೋಡಿ. ಸೊ ಈ ನಾಲ್ಕನೇ ಪ್ರಶ್ನೆಗೆ ನೋಡಿ, ಕರ್ನಾಟಕ ಸರ್ಕಾರ ರಾಜ್ಯದ ಮಹಿಳೆಯರಿಗೆ ತಿಂಗಳಿಗೆ 2000 ರೂಪಾಯಿ ನೀಡುತ್ತಿರುವ ಗ್ಯಾರಂಟಿ ಯೋಜನೆಯ ಹೆಸರು ಅಂತ ಕೇಳಿದ್ದಾರೆ. ಓಕೆ, ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ಗೃಹಲಕ್ಷ್ಮಿ. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನು ನೋಡೋಣ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು? The father of Indian green revolution is ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ MS Swaminathan.
ನೆಕ್ಸ್ಟ್ ಆರನೇ ಪ್ರಶ್ನೆಯನ್ನು ನೋಡಿ. ಚಂದ್ರಯಾನ 3ರ ವಿಕ್ರಮ ಲ್ಯಾಂಡರ್ ಚಂದ್ರನ ಮೇಲೆ ಇಳಿದ ಸ್ಥಳದ ಹೆಸರು. The name of the landing site on the moon of Chandrayaan 3's Vikram lander is ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಯಲ್ಲಿರುವಂತಹ ಶಿವಶಕ್ತಿ. ಓಕೆ, ಆಪ್ಷನ್ ಡಿ ಯಲ್ಲಿರುವಂತಹ ಶಿವಶಕ್ತಿ. ನೆಕ್ಸ್ಟ್ ಏಳನೇ ಪ್ರಶ್ನೆಯನ್ನು ನೋಡೋಣ. ಈ ಆಟಗಾರರಲ್ಲಿ 2024ರ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆದ ಕ್ರೀಡಾಪಟು ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ಗಳು ಗುಕೇಶ್ ಡಿ. ಸೊ ಇಲ್ಲಿ ನೀವು ನೋಡಬೇಕಾಗಿರೋದು ಏನು ಕೇಳಿದ್ದಾರೆ ಅಂತಂದರೆ ಪಡೆಯದ ಅಂತ ಕೇಳಿದ್ದಾರೆ. Okay, so the player who is not an awardee of Major Dhyan Chand Khel Ratna Award 2024 ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಮೋನಿಕಾ ಭಾಟಿಯಾ. ಓಕೆ, ಹಾಗಾದರೆ ಇನ್ನುಳಿದಂತಹ ಮೂರು ಆಟಗಾರರಿಗೆ ಮೇಜರ್ ಧ್ಯಾನ್ಚಂದ್ ಪ್ರಶಸ್ತಿ ಲಭಿಸಿದೆ ಅಂತ ಅರ್ಥ. ಓಕೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನು ನೋಡಿ. ವಿದ್ಯುತ್ ಬಲ್ಪನ್ನು ಕಂಡು ಹಿಡಿದ ವಿಜ್ಞಾನಿ ಯಾರು? The scientist who invented electric bulb. Okay, ಈ ಒಂದು ಪ್ರಶ್ನೆಯನ್ನು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿತ್ತು. ಓಕೆ, ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಥಾಮಸ್ ಅಲ್ವಾ ಎಡಿಸನ್. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಭಾರತದ ಕ್ಷಿಪಣಿಗಳ ಜನಕ ಯಾರು? ಓಕೆ, ಸೊ ಆಪ್ಷನ್ಗಳು ನೋಡ್ರಿ: Vikram Sarabhai, Satish Dhawan, APJ Abdul Kalam, Jagadish Chandra Bose. So ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ APJ Abdul Kalam. Next 10ನೇ ಪ್ರಶ್ನೆಯನ್ನು ನೋಡೋಣ. ಕನ್ನಡ ಸಾಹಿತ್ಯದ ವರಕವಿ ಎಂದು ಯಾರನ್ನು ಕರೆಯಲಾಗುತ್ತದೆ? ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ Da Ra Bendre. Okay, so ಇಲ್ಲಿವರೆಗೂ ನಾವು GK ವಿಷಯಕ್ಕೆ ಸಂಬಂಧಪಟ್ಟಂತಹ 10 ಪ್ರಶ್ನೆಗಳಿಗೆ ಕೀ ಉತ್ತರಗಳನ್ನ ನೋಡಿದ್ವಿ. ಓಕೆ, ನಾವು ಈಗಾಗಲೇ ಎಲ್ಲ ವಿಷಯಗಳ ಕೀ ಉತ್ತರಗಳನ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಸೊ ಆ ವಿಡಿಯೋಗಳ ಲಿಂಕನ್ನು ನಾವು ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇವೆ. ಓಕೆ, ಸೊ ನಾವು ಯಾವುದಾದರೂ ಒಂದು ಕೀ ಉತ್ತರವನ್ನು ಹೇಳುವಲ್ಲಿ ತಪ್ಪಾಗಿ, ಅಂದರೆ ತಪ್ಪಾದ ಉತ್ತರವನ್ನು ನೀಡಿದರೆ ನೀವು ನಮಗೆ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ನಾವು ಮುಂದಿನ ವಿಡಿಯೋದಲ್ಲಿ ಸರಿಯಾದ ಉತ್ತರವನ್ನು ಸರಿಯಾದ ವಿವರಣೆಯೊಂದಿಗೆ ನೀಡುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಓಕೆ, ಆಮೇಲೆ ಈ ಒಂದು ಆದರ್ಶ ವಿದ್ಯಾಲಯ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿದಾಗ ಬಹಳಷ್ಟು ಪ್ರಶ್ನೆಗಳು ಅಂದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯಿಂದ ರಿಪೀಟ್ ಆದಂತಹ ಪ್ರಶ್ನೆಗಳು ಇದ್ದವು. ಅಂದರೆ ಡೈರೆಕ್ಟಾಗಿ ರಿಪೀಟ್ ಆಗಿಲ್ಲ ಅಂತಂದರೂ ಒಂದು ಸ್ವಲ್ಪ ಕ್ವಶನನ್ನು ಬದಲಾಯಿಸಿ ನೀಡಿರುವಂತಹ ಉದಾಹರಣೆಗಳಿದ್ದಾವೆ. ಸೊ ಹಾಗಾಗಿ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಪ್ರಾಕ್ಟೀಸ್ ಮಾಡೋದು ತುಂಬ ಅವಶ್ಯಕ ಆಗಿರ್ತದೆ. ಓಕೆ, ಅದರಲ್ಲೂ ಈಗ ಮುಂಬರುವಂತಹ ಎಕ್ಸಾಮ್ಗಳು ಯಾವಪ್ಪ ಅಂತಂದರೆ ಸೈನಿಕ ಶಾಲೆ ಎಂಟ್ರೆನ್ಸ್ ಎಕ್ಸಾಮು, ಸೈನಿಕ ಶಾಲೆ ಎಂಟ್ರೆನ್ಸ್ ಎಕ್ಸಾಮು, ಆನಂತರ ಈ ಮೌಲಾನಾ ಆಜಾದ್ ಎಂಟ್ರೆನ್ಸ್ ಎಕ್ಸಾಮ್ ಬರ್ತದೆ. ಸೊ ಈ ಮೌಲಾನಾ ಆಜಾದ್ ಹಾಗೂ ಈ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಸಿಲೆಬಸ್ಸನ್ನು ನೋಡಿದರೆ ನಾವು ಆಲ್ಮೋಸ್ಟ್ ಸೇಮ್ನೇ ಇದೆ. ಸೊ ಹಾಗಾಗಿ ಯಾರ್ಯಾರೆಲ್ಲ ಮೌಲಾನಾ ಆಜಾದ್ ಹಾಗೂ ಸೈನಿಕ ಶಾಲೆ ಎಕ್ಸಾಮ್ಗಳನ್ನ ಬರ್ತಿದ್ದೀರಿ, ಸೊ ಅವರು ಈ ಒಂದು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಪ್ರಾಕ್ಟೀಸ್ ಮಾಡ್ಬೋದು. ಓಕೆ, ಸೊ ಹಾಗಾದರೆ ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ನಿಮಗೆ 2011ರಿಂದ ಹಿಡಿದು 2024ರವರೆಗಿನ ಪ್ರಶ್ನೆಗಳನ್ನು, ಅದು ವಿತ್ ಕೀ ಆನ್ಸರ್ ಇರುವಂತಹ ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತಿದ್ದೀವಿ. ಓಕೆ, ಸೊ ಈಗಾಗಲೇ ಈ ಒಂದು ಪ್ರಶ್ನೆ ಅಂದರೆ ಎಕ್ಸಾಮ್ಗಳು ಸಮೀಪ ಬರುತ್ತಿರೋದ್ರಿಂದ ನಾವು ಈಗಾಗಲೇ 50% ಡಿಸ್ಕೌಂಟನ್ನು ನೀಡ್ತಿದ್ದೇವೆ. ಸೊ ಯಾರ್ಯಾರಿಗೆಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಬೇಕು ಅವರು ಮೆಸೇಜ್ ಮಾಡಿ. ಓಕೆ, ಆಮೇಲೆ ನಾವು ಹೇಳುವಂಥ ಫೀಸನ್ನು ಪೇ ಮಾಡಿದರೆ ನಾವು ನಿಮಗೆ ವಾಟ್ಸಪ್ ಮುಖಾಂತರ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಶೇರ್ ಮಾಡ್ತೀವಿ. ಓಕೆ, ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.